ಹಲೋ ಫ್ರೆಂಡ್ಸ್, ನಾನು ಈ ದಿನ ಹಲಸಿನ ಹಣ್ಣಿನ ದೋಸೆ ಮಾಡ್ತಾಯಿದ್ದೀನಿ. ಹಲಸಿನ ಹಣ್ಣಿನ ದೋಸೆಗೆ ನಾನು ಇಲ್ಲಿ ಅಕ್ಕಿ ಮತ್ತು ಉದ್ದಿನಬೇಳೆ, ಉದ್ದಿನ ಕಾಳು ಹಾಕಿ ನೆನೆಸಿಟ್ಟಿದ್ದೀನಿ. ಇದನ್ನು ಸುಮಾರು ಸೆವೆನ್ ಅವರ್ಸ್ ನೆನೆಸಿದ್ದೀನಿ. ಇದನ್ನು ನಾನು ಇವಾಗ ರುಬ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅನ್ನ ಸೇರಿಸ್ಕೊಂಡು ಅನ್ನ ಸೇರಿಸ್ಕೊಂಡಿದ್ದೀನಿ. ಇದನ್ನು ರುಬ್ತೀನಿ ಇವಾಗ. ನೀರು ಸೇರಿಸ್ಕೊಂಡೆ, ಇವಾಗ ರುಬ್ತೀನಿ ಇದನ್ನು. ನೋಡಿ, ಈ ಥರ ಆಗುತ್ತೆ ಇದು ರುಬ್ಬಿದಾಗ. ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಲಸ್ಬೇಕಿದನ್ನ. ಇವಾಗ ನೋಡಿ, ಇದು ರೆಡಿ ಆಯಿತು. ಈಗ ಇದಕ್ಕೆ ನಾನು ಇವಾಗ ಹಲಸಿನ ಹಣ್ಣನ್ನು ಮಿಕ್ಸಿ ಮಾಡಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇವಾಗ ದೋಸೆ ಹಿಟ್ಟು ರೆಡಿ ಆಯಿತು. ಈ ದೋಸೆ ಹಿಟ್ಟಿಗೆ ಇವಾಗ ಹಲಸಿನ ಹಣ್ಣನ್ನು ರುಬ್ಬಿಟ್ಟು ಮಿಕ್ಸ್ ಮಾಡಬೇಕು. ಇವಾಗ ಮಾಡ್ತೀನಿ ನೋಡಿ, ತೋರಿಸ್ತೀನಿ.
ಇವಾಗ ಈ ಹಲಸಿನ ಹಣ್ಣುಗಳನ್ನು ನಾನು ಮಿಕ್ಸಿ ಮಾಡ್ತೇನೆ. ನೋಡಿ, ಹಲಸಿನ ಹಣ್ಣು ಇದೆಯಲ್ಲ, ಇದನ್ನು ಇಷ್ಟನ್ನು ತೆಗೆದು ಮಿಕ್ಸಿಗೆ ಹಾಕ್ತೀನಿ. ನಿಮಗೆ ಮಿಕ್ಸಿ ಮಾಡಲಿಕ್ಕೆ ನಿಮಗೆ ಬೇಕಿದ್ದಲ್ಲಿ ಒಂದು ಚಿಟಿಕೆ, ನಿಮಗೆ ತುಂಬ ಕಲರ್ ಬೇಕು ಅಂದರೆ ಅರಿಶಿನ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಇವಾಗ ನೋಡಿ, ಇದು ಮಿಕ್ಸಿ ಮಾಡಿದೆ, ಇದು ರೆಡಿ ಆಯಿತು. ಇದನ್ನು ನಾನು ಇದರಲ್ಲಿ ಸೇರಿಸ್ತೇನೆ.
ಹಲೋ ಫ್ರೆಂಡ್ಸ್, ನಾನು ಈ ಹಲಸಿನ ಹಣ್ಣನ್ನು ರುಬ್ಬುವಾಗ ರುಬ್ಬಲಿಕ್ಕೆ ತೆಂಗಿನಕಾಯಿ, ಏಲಕ್ಕಿ ಮತ್ತು ಸ್ವಲ್ಪ ಬೆಲ್ಲದ ಪುಡಿ ಹಾಕಿದ್ದೀನಿ. ಅದು ಕ್ಯಾಮ್ರಾ ಆಫ್ ಆಗಿಬಿಟ್ಟಿತ್ತು, ಹಾಗಾಗಿ ರೆಕಾರ್ಡ್ ಆಗಿಲ್ಲ. ಪ್ಲೀಸ್ ನೀವು ಹಾಕ್ಕೊಳ್ಳಿ. ಹಲಸಿನ ಹಣ್ಣಿನ ಜೊತೆಗೆ ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಬೆಲ್ಲ ಮತ್ತು ಒಂದು ಏಲಕ್ಕಿ, ಒಂದು ಎರಡು ಏಲಕ್ಕಿ ಹಾಕ್ಕೊಳ್ಳಿ, ಮರಿಬೇಡಿ ಪ್ಲೀಸ್. ಅದು ಕ್ಯಾಮ್ರಾ ಆಫ್ ಆಗಿಬಿಟ್ಟಿತ್ತು, ಹಂಗಾಗಿ ಅದು ರೆಕಾರ್ಡ್ ಆಗಿಲ್ಲ. ಇದು ರೆಡಿ ಆಯಿತು ಇವಾಗ. ಇವಾಗ ನೋಡಿ, ಹಲಸಿನ ಹಣ್ಣಿನ ದೋಸೆ ಹಾಕ್ತೆ. ಇವಾಗ ದೋಸೆ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ದೋಸೆ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ.
ಹಲೋ ಫ್ರೆಂಡ್ಸ್, ನಾನು ಈ ದಿನ ಹಲಸಿನ ಹಣ್ಣಿನ ದೋಸೆ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಹಾಗೆ ಸ್ಮೂತಾಗಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಸೀಸನ್ ಅಲ್ವಾ, ಒಂದು ಸರಿ ಮಾಡ್ಕೊಳ್ಳಿ, ಟೇಸ್ಟ್ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.